ಮಂಗಳೂರಿನ ಅಡ್ಯಾರ್ನಲ್ಲಿ ಉಲಮಾ ಕೋಆರ್ಡಿನೇಷನ್ ಸಮಿತಿಯು ಆಯೋಜಿಸಿದ್ದ ವಕ್ಫ್ ಕಾಯ್ದೆ ವಿರೋಧಿ ಪ್ರತಿಭಟನೆಗಿಂತ ಮೊದಲು ಬಿಜೆಪಿ ನಾಯಕ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅರುಣ್ ಕುಮಾರ್ ಪುತ್ತಿಲ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ನೀಡಿದ್ರು. ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಮತ್ತು ಹಿಂದೂಗಳ ಮೇಲೆ ಪ್ರತಿಭಟನಾಕಾರರು ದಾಳಿ ನಡೆಸಲಿದ್ದಾರೆ ಅನ್ನೋದು ಗುಪ್ತಚರ ಮಾಹಿತಿಯಿಂದ ತಿಳಿದು ಬಂದಿದೆ ಎಂದವರು ಹೇಳಿಕೊಂಡಿದ್ರು. ಮಾತ್ರ ಅಲ್ಲ, ಓರ್ವ ಹಿಂದುವಿನ ಮೇಲೆ ದಾಳಿಯಾದರೂ ಸುಮ್ಮನೆ ಬಿಡಲ್ಲ ಎಂಬಂತೆ ಮಾತಾಡಿದ್ರು.
ಈಗಾಗಲೇ ಗುಪ್ತಚರ ಇಲಾಖೆಗೂ ಕೂಡ ಮಾಹಿತಿ ಬಂದಿದೆ. ನಾಳೆ ನಡೆಯತಕ್ಕಂತಹ ಪ್ರತಿಭಟನೆಯ ಸಂದರ್ಭದಲ್ಲಿ ಗಲಭೆಗಳು ಆಗುತ್ತದೆ, ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡತಕ್ಕಂತಹ ಬೆಳವಣಿಗೆಗಳು ನಾಳೆಯ ದಿವಸ ಆಗುತ್ತದೆ ಅನ್ನುವಂಥದ್ದು ಗುಪ್ತಚರ ಇಲಾಖೆಗೆ ಕೂಡ ಮಾಹಿತಿ ಬಂದಿದೆ. ನಾಳೆಯ ಪ್ರತಿಭಟನೆಯ ಸಂದರ್ಭದಲ್ಲಿ ಒಂದು ಹಿಂದುವಿನ ಮೇಲೆ ಏನಾದ್ರೂ ಆಕ್ರಮಣವನ್ನ ಮಾಡತಕ್ಕಂತ ಮತ್ತು ಹಿಂದೂಗಳ ಮೇಲೆ ಏನಾದ್ರೂ ಆ ಆಕ್ರಮಣವನ್ನ ಮಾಡತಕ್ಕಂತ ಕೆಲಸ ಕಾರ್ಯವನ್ನ ಮಾಡಿದ್ರೆ ಹಿಂದೂ ಸಮಾಜ ಯಾವತ್ತೂ ಕೂಡ ಅದನ್ನ ನೋಡಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಮುಂದಿನ ದಿವಸದಲ್ಲಿ ಉತ್ತರವನ್ನ ಕೊಡೋದಕ್ಕೆ ಎಲ್ಲ ಕಾರ್ಯಕರ್ತರು ಸಿದ್ಧರಾಗಬೇಕು ಅಂತಕ್ಕಂತಹ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಇದೀಗ ಪ್ರತಿಭಟನೆ ಮುಗಿದಿದೆ. ಲಕ್ಷವನ್ನು ಮೀರಿ ಜನರು ಈ ಸಭೆಯಲ್ಲಿ ಸೇರಿದ್ದಾರೆ. ಪುತ್ತಿಲ ಹೇಳಿದ ಗುಪ್ತಚರ ಮಾಹಿತಿ ಎಂಬುದು ಅವರೇ ಸೃಷ್ಟಿ ಮಾಡಿದ ಸುಳ್ಳಿನ ಕಂತೆ ಅನ್ನೋದನ್ನ ಈ ಸಭೆ ಸಾಬೀತುಪಡಿಸಿದೆ. ಅದಕ್ಕಿಂತಲೂ ವಿಶೇಷ ಏನಂದ್ರೆ, ಇದೇ ಸಭೆಯಲ್ಲಿ ಓರ್ವ ಹಿಂದೂ ಮಹಿಳೆ ಯಾವ ಭಯವೂ ಭೀತಿಯೂ ಇಲ್ಲದೆ ತನ್ನ ಅಂಗಡಿಯನ್ನ ಇಟ್ಟಿದ್ರು. ಮುಸ್ಲಿಮರು ಆ ಅಂಗಡಿಯಿಂದ ತಮಗೆ ಬೇಕಾದುದನ್ನೆಲ್ಲ ಖರೀದಿಸಿ ಆ ತಾಯಿಗೆ ಭರ್ಜರಿ ವ್ಯಾಪಾರವನ್ನು ಮಾಡಿದ್ರು. ಈ ಮೂಲಕ ಪುತ್ತಿಲ ಹೇಳಿದ್ದು ಅಪ್ಪಟ ಸುಳ್ಳು ಅನ್ನೋದನ್ನ ಈ ತಾಯಿ ಇಡೀ ಕ್ಯಾಮರಾಗಳ ಮುಂದೆ ಮತ್ತು ಮಾಧ್ಯಮದ ಮುಂದೆ ಸಾಬೀತುಪಡಿಸಿದ್ರು. ಈಗ ಪುತ್ತಿಲ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗಿದೆ. ಅವರು ಉಲ್ಲೇಖಿಸಿದ ಗುಪ್ತಚರರು ಯಾರು? ಅವರು ಸರ್ಕಾರದಿಂದ ನೇಮಕವಾದವರ ಅಥವಾ ಪುತ್ತಿಲರೇ ಖಾಸಗಿಯಾಗಿ ಈ ಗುಪ್ತಚರರನ್ನು ನೇಮಿಸಿದ್ದಾರಾ? ಅವರು ಪುತ್ತಿಲರಿಗೆ ಈ ಮಾಹಿತಿಯನ್ನು ನೀಡಿದ್ದು ಯಾವಾಗ? ಆ ಬಗ್ಗೆ ದಾಖಲೆಗಳು ಇವೆಯಾ? ಪೊಲೀಸ್ ಕಮಿಷನರ್ಗಾಗಲಿ ಇನ್ನಾವುದೇ ಅಧಿಕಾರಿಗಳಿಗಾಗಲಿ ಸಿಗದ ಮಾಹಿತಿ ಈ ಪುತ್ತಿಲರಿಗೆ ಸಿಕ್ಕಿದ್ದು ಹೇಗೆ? ಪೊಲೀಸರು ಪುತ್ತಿಲರನ್ನು ಯಾಕೆ ವಿಚಾರಣೆಗೆ ಒಳಪಡಿಸಬಾರದು? ಅವರಿಗೆ ಸಿಕ್ಕಿರುವ ಮಾಹಿತಿ ನಿಜವೇ ಆಗಿದ್ರೆ ಆ ಬಗ್ಗೆ ಗಂಭೀರ ಕ್ರಮ ಕೈಗೊಳ್ಳಬೇಕಾದ ಅಗತ್ಯ ಇದೆಯಲ್ವೇ? ಒಂದು ವೇಳೆ ಸುಳ್ಳು ಎಂದಾದರೆ ವದಂತಿಯನ್ನು ಹರಡುವವರಿಗೆ ಶಿಕ್ಷೆಯೂ ಆಗಬೇಕಲ್ವೇ? ಪ್ರತಿಭಟನೆ ನಡೆಯುವುದಕ್ಕಿಂತ ಮೊದಲೇ ಹೀಗೊಂದು ವದಂತಿಯನ್ನು ಹರಡುವುದಾದರೆ ಅದು ಕಾನೂನು ಸುವ್ಯವಸ್ಥೆಗೆ ಗಂಭೀರ ಸವಾಲಾಗಿ ಪರಿಗಣಿಸಬೇಕಲ್ವೇ? ನಿಜವಾಗಿ ಈ ಪ್ರತಿಭಟನಾ ಸಭೆಯು ಪುತ್ತಿಲರ ಅಷ್ಟು ಹೇಳಿಕೆಗಳನ್ನು ಹೀನಾಯವಾಗಿ ಸೋಲಿಸಿದೆ.
ಈ ಪ್ರತಿಭಟನೆ ಹಿಂದೂಗಳ ವಿರುದ್ಧ, ಅವರು ಮಂದಿರವನ್ನ ಟಾರ್ಗೆಟ್ ಮಾಡ್ತಾರೆ, ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ ಎಂಬಿತ್ಯಾದಿ ಹೇಳಿಕೆಗಳನ್ನು ನೀಡಿ ಹಿಂದೂಗಳಲ್ಲಿ ಭಯ ಹುಟ್ಟಿಸುವುದು ಪುತ್ತಿಲರ ದುರುದ್ದೇಶವಾಗಿತ್ತೆ. ಅದಕ್ಕಾಗಿಯೇ ಯಾವ ದಾಖಲೆಯನ್ನು ನೀಡದೆ ಗುಪ್ತಚರ ಇಲಾಖೆಯ ಹೆಸರಲ್ಲಿ ಅವರು ಭಯವನ್ನು ಬಿತ್ತಿದ್ರೆ. ಹೀಗೊಂದು ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲೇಬೇಕಾಗತ್ತೆ. ಯಾಕಂದ್ರೆ ಪ್ರತಿಭಟನಾ ವೇದಿಕೆಯಿಂದ ಭಾಷಣ ಮಾಡಿದ ಅಷ್ಟು ಭಾಷಣಗಾರರ ಪೈಕಿ ಒಬ್ಬರೇ ಒಬ್ಬರು ಹಿಂದೂ ಸಮುದಾಯದ ಬಗ್ಗೆ ನೆಗೆಟಿವ್ ಮಾತುಗಳನ್ನ ಆಡಿಯೇ ಇಲ್ಲ. ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಒಂದೇ ಒಂದು ಶಬ್ದವನ್ನು ಎತ್ತಿಲ್ಲ. ವೇದಿಕೆಯಿಂದ ಕೇಳಿಬಂದ ಅಷ್ಟು ಭಾಷಣಗಳು ವಕ್ಫ್ ತಿದ್ದುಪಡಿ ಕಾಯ್ದೆಯ ಮೇಲೆಯೇ ಕೇಂದ್ರೀಕೃತವಾಗಿತ್ತು. ಈ ಕಾಯ್ದೆಯನ್ನು ತಂದಿರುವುದಕ್ಕಾಗಿ ಕೇಂದ್ರ ಸರ್ಕಾರವನ್ನು ಈ ಭಾಷಣಗಾರರು ಪ್ರಶ್ನಿಸಿದರು. ಈ ಸರ್ಕಾರ ಈ ಹಿಂದೆಯೂ ಮುಸ್ಲಿಮರ ವಿಷಯದಲ್ಲಿ ಅತ್ಯಂತ ಪಕ್ಷಪಾತಿಯಾಗಿ ನಡ್ಕೊಂಡದನ್ನು ಉಲ್ಲೇಖಿಸಿದರು. ಈ ಕಾಯ್ದೆ ಯಾಕೆ ಮುಸ್ಲಿಂ ವಿರೋಧಿ ಅನ್ನೋದನ್ನ ಬಿಡಿ ಬಿಡಿಯಾಗಿ ವಿವರಿಸಿದ್ರು. ಅದನ್ನು ಬಿಟ್ಟರೆ ಎಲ್ಲೂ ಕೂಡ ಒಂದೇ ಒಂದು ಪದವನ್ನು ಹಿಂದೂ ಸಮುದಾಯದ ವಿರುದ್ಧ ಈ ಭಾಷಣಗಾರರು ಆಡಲೇ ಇಲ್ಲ.
भारत किसी का नहीं है, इंडिया सबका वतन है। भारत किसी का नहीं है, इंडिया सबका वतन है। भारत किसी का नहीं है, इंडिया सबका वतन है।
ಇಲ್ಲಿ ಬೆಂಕಿ ಭಾಷಣ ಇರಲಿಲ್ಲ, ಯುವಕರನ್ನು ಹಿಂಸೆಗೆ ಪ್ರಚೋದಿಸುವ ಆವೇಶದ ಭಾಷಣವೂ ಇರಲಿಲ್ಲ, ಹಿಂದೂ ಸಮುದಾಯದ ವಿರುದ್ಧ ಘೋಷಣೆಗಳು ಇರಲಿಲ್ಲ, ಚಾಲೆಂಜುಗಳು ಇರಲಿಲ್ಲ. ಸಂಜೆ ಮೂರು ಗಂಟೆಯಿಂದ ಏಳು ಗಂಟೆಯವರೆಗೆ ನಡೆದ ಪ್ರತಿಭಟನೆಯ ಉದ್ದಕ್ಕೂ ರಾಷ್ಟ್ರಧ್ವಜವನ್ನ ಬಿಟ್ಟರೆ ಇನ್ನಾವ ಧ್ವಜವೂ ಹಾರಾಡಲಿಲ್ಲ. ಹಾಗಂತ ಪುತ್ತಿಲರಿಗೆ ಇರುವಂತೆ ಮುಸ್ಲಿಮರಿಗೂ ಬೀಸುವುದಕ್ಕೆ ಅವರದ್ದೇ ಆದ ಧ್ವಜ ಇದ್ದಿರಲಿಲ್ಲ ಎಂದು ಇದರ ಅರ್ಥವಲ್ಲ, ಇತ್ತು. ಆದರೆ ಈ ಎಲ್ಲವನ್ನೂ ಮೀರಿ ಅವರು ರಾಷ್ಟ್ರಧ್ವಜವನ್ನ ಎತ್ತಿ ಹಿಡಿದರು. ಈ ಪ್ರತಿಭಟನಾ ಸ್ಥಳದಿಂದ ಲಕ್ಷಕ್ಕೂ ಮೀರಿದ ಜನರು ಮರಳಿ ತಮ್ಮ ತಮ್ಮ ಊರಿಗೆ ರಾತ್ರಿಯ ವೇಳೆ ಹೋಗಿದ್ದಾರೆ. ಆದರೆ ಎಲ್ಲೂ ಒಂದೇ ಒಂದು ಅಹಿತಕರ ಘಟನೆ ನಡೆದಿಲ್ಲ, ಕಲ್ಲೆಸೆತದ ಘಟನೆ ನಡೆದಿಲ್ಲ, ಕಾನೂನು ಬಾಹಿರವಾಗಿ ನಡಕೊಂಡ ಒಂದೇ ಒಂದು ಘಟನೆ ನಡೆದೇ ಇಲ್ಲ. ಅಂದಹಾಗೆ ಅರುಣ್ ಕುಮಾರ್ ಪುತ್ತಿಲ ಮತ್ತು ಅವರಂತೆ ಆಲೋಚಿಸುವವರಲ್ಲಿ ಒಂದು ಮಾತು, ಸುಳ್ಳು ಹೆಚ್ಚು ಕಾಲ ಬಾಳಿಕೆ ಬರಲ್ಲ, ಅಂತಿಮವಾಗಿ ಸತ್ಯವೇ ಗೆಲ್ಲುತ್ತೆ. ಮುಸ್ಲಿಮರು ಹಿಂದೂಗಳ ವೈರಿಗಳೂ ಅಲ್ಲ, ಹಿಂದೂಗಳು ಮುಸ್ಲಿಮರ ಶತ್ರುಗಳೂ ಅಲ್ಲ. ಹಾಗೆ ಬಿಂಬಿಸುವುದಕ್ಕೆ ಯಾರೆಷ್ಟೇ ಪ್ರಯತ್ನಿಸಿದ್ರೂ ಕಾಲ ಅವನ್ನೆಲ್ಲ ಸುಳ್ಳು ಮಾಡುತ್ತಲೇ ಬರಲಿದೆ ಮತ್ತು ಸುಳ್ಳಾಡಿದವರನ್ನು ಸಮಾಜದ ಮುಂದೆ ಮತ್ತೆ ಮತ್ತೆ ಬೆತ್ತಲೆಗೊಳಿಸುತ್ತಲೇ ಇರಲಿದೆ.